ತುಂಬ ಲೈಫ್ನ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ. ಲೈಫ್ ತುಂಬ ಪ್ಲ್ಯಾನ್ ಮಾಡ್ಕೋಬೇಕು. ಯಾವಾಗ ನಾವು ಗಡಿಬಿಡಿ ಮಾಡ್ಕೊಳ್ತೀವಿ ಆಗ ಟೆನ್ಷನ್ ಜಾಸ್ತಿ. ಈಗ ಡೈಲಿ ಮಾಡಲೇಬೇಕು ನಾವು, ಬೇರೆ ಆಪ್ಷನ್ ಇಲ್ಲ ಅಂದರೆ ನನಗೆ ಏನು ಇಷ್ಟನೋ ಅದನ್ನು ಮಾಡ್ತಾ ಇರ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಹೆಂಗೆ ನೀವೆಲ್ಲ ಮ್ಯಾನೇಜ್ ಮಾಡ್ಕೊಳಕ್ಕಾಗುತ್ತೆ. ಕರೆನೇ ನಡ್ಕೋತೀನಿ ನಾನು.
Hello my dear friends, welcome to today's vlog. ಸುಮಾರು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇರ್ತೀರಾ, ಕೇಳ್ತಾ ಇರ್ತೀರಾ, ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಯಾವ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂತ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಫುಲ್ ಕ್ಲಾರಿಟಿ ಕೊಟ್ಟಿದ್ದೀನಿ. ನಂದು ಕೆರಿಯರ್ದು ಏನು ಇಂಟೆನ್ಷನ್ನು, ಗೌರ್ಮೆಂಟಾ ಪ್ರೈವೇಟಾ, ಜೊತೆಗೆ ನಾನು ಎಲ್ಲ ಮ್ಯಾನೇಜ್ ಹೆಂಗೆ ಮಾಡ್ತೀನಿ, ರಿಲ್ಯಾಕ್ಸ್ ಹೆಂಗೆ ಮಾಡ್ಕೊಳ್ತೀನಿ ಅಂತ ಒಂದು ಡೀಟೇಲಾಗಿ ಹಾಕಿದ್ದೀನಿ ನೋಡಿ. ತುಂಬಾ ಯೂಸ್ ಆಗುತ್ತೆ. ಎಷ್ಟೇ ಕೆಲಸಗಳಿದ್ದರೂ ಕೂಡ ಹೇಗೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು, ನಾನು ಹೆಂಗೆ ಮಾಡ್ಕೋತೀನಿ ಅಂತ ಹೇಳಿದ್ದೀನಿ.
ಫ್ರೆಂಡ್ಸ್ ನೋಡಿ, ಈಗ ಡಿಟಾಕ್ಸ್ ಪೌಡರ್ ಹೆಂಗೆ ಮಾಡೋದು ಅಂತ ನೋಡ್ತಾ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇದು ಇಷ್ಟೊಂದು ಹಾಕ್ತಾ ಇರ್ತೀವಲ್ವ, ಸೊ ಪೌಡ್ರ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೋಬೇಕು. ಫಸ್ಟು ಚಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಆಯಿತಾ? ಇದಿಷ್ಟು ಚಕ್ಕೆ. ನೆಕ್ಸ್ಟು ಓಂಕಾಳು ಇದಿಷ್ಟು. ನೆಕ್ಸ್ಟ್ ಸೋಂಪು, ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋಬೋದು, ಸ್ವಲ್ಪ ಜಾಸ್ತಿನೇ, ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದು. ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಫಸ್ಟ್ ಈಗ ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಧನಿಯಾನೂ ಹಾಕ್ತಾಯಿದ್ದೀನಿ, ಸಾಕು ಇಷ್ಟು ಧನಿಯಾ. ಇದಿಷ್ಟನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಘಮ ಬರೋವರೆಗೂ ಚೆನ್ನಾಗಿ ನೋಡಿ ಈ ರೀತಿ ಸಾಕು. ಇಷ್ಟೇ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರೇ ಇಷ್ಟೊಂದು ಆಗುತ್ತೆ. ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನಾನು ಏನಕ್ಕೆ ಮಾಡಿ ಇಟ್ಕೋತೀನಿ ಅಂದರೆ, ಕೆಲವು ಸತಿ ನನಗೆ ಕಷಾಯ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲ್ಲ. ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಇದನ್ನು ಬಿಸಿನೀರಿಗೆ ಹಾಕ್ಕೊಂಡು ಕುಡ್ಕೊಂಬಿಡ್ತೀನಿ. ಸೊ ಕುದಿಸಿ ಕುಡಿಯೋದು ಬೆಸ್ಟು ಫ್ರೆಂಡ್ಸ್, ತುಂಬ ಒಳ್ಳೆಯದದು. ಅದಕ್ಕಿಂತ ಇದೊಂದು 90% ಇದು ಒಳ್ಳೆಯದು, ಆಯಿತಾ? ಕುದಿಸಿ ಕುಡಿಯೋದು 100% ಒಳ್ಳೆಯದು. ಮತ್ತು ಇದೂ ಅಷ್ಟೇ, ಇದು ಹೆಂಗೆ ಒಳ್ಳೆಯದು ಅಂದರೆ, ಇದೇನು ವೇಸ್ಟೇಜೇ ಆಗಲ್ಲ. ಆ ಕುದಿಸಿ ಕುಡಿದ್ರೆ ಏನು ಮಾಡ್ತೀವಿ ನಾವು, ಅದನ್ನು ಫಿಲ್ಟ್ರ್ ಮಾಡಿ ಅದನ್ನು ಕುಡಿತೀವಲ್ವ. ಸೊ ಈ ರೀತಿ ಮಾಡಿದ್ರೆ ಏನು ವೇಸ್ಟೇಜ್ ಏನೂ ಆಗಲ್ಲ. ಫುಲ್ ನೀಟಾಗಿ ಎಲ್ಲ ಕಂಟೆಂಟ್ ಎಲ್ಲ ಒಳಗಡೆ ಹೋಗಿ ಆ ಫ್ಯಾಟ್ ಬರ್ನಿಂಗಲ್ಲಿ, ವೇಟ್ ಲಾಸ್ ಮಾಡೋದ್ರಲ್ಲಿ, ಮತ್ತು ಅಸಿಡಿಟಿ ಪ್ರಾಬ್ಲಮ್ ಇದ್ದರೆ, ಇಂಡೈಜೆಷನ್ ಪ್ರಾಬ್ಲಮ್ ಇದ್ದರೆ, ಸೊ ಅದಕ್ಕೆಲ್ಲ ತುಂಬಾ ಬೇಗ ರಿಲೀಫ್ ಸಿಗುತ್ತೆ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಕೋಲ್ಡ್ಗೆ, ಕಾಫ್ಗೆ, ಮಕ್ಕಳಿಗೆ ಏನಾದ್ರು ಯೂಸ್ ಮಾಡ್ತೀರಾ ಅಂದರೆ ಇಷ್ಟೊಂದೆಲ್ಲ ಚಕ್ಕೆ ಯೂಸ್ ಮಾಡಬೇಡಿ. ಆಮೇಲೆ ಇಷ್ಟೇ ನೋಡಿ, ಕಾಲು ಸ್ಪೂನಷ್ಟು ಯೂಸ್ ಮಾಡ್ಕೋಬೇಕು. ಇದು ಕಾನ್ಸಂಟ್ರೇಟೆಡ್ ಪೌಡ್ರ್ ಇದು, ಅದಕ್ಕೇ ತುಂಬ ಯೂಸ್ ಮಾಡಿಕೊಂಡು ಅದೂ ಎಫೆಕ್ಟ್ ಒಂಥರ ನೆಗೆಟಿವ್ ಥರ ಆಗೋಗುತ್ತೆ.
ತುಂಬ ಹೊಟ್ಟೆ ಉರಿ ಆಗೋದು ಇದೆಲ್ಲ. ಸೊ ಎಷ್ಟು ಬೇಕೋ ಅಷ್ಟನ್ನ ಯೂಸ್ ಮಾಡ್ಕೋಬೇಕು. ಸೊ ಒಂದಿನ ಇದು, ಒಂದಿನ ಮೆಂತ್ಯ ನೀರು, ಮೆಂತ್ಯನೇ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಆ ನೀರನ್ನ ನಿಧಾನಕ್ಕೆ, ನೀರನ್ನ ತಿನ್ಬೇಕಂತ ಆ್ಯಕ್ಚುಲಿ ಫ್ರೆಂಡ್ಸ್. ಹೆಂಗೆ ಗೊತ್ತಾ, ನಿಧಾನ ಕೂತ್ಕೊಂಡು ಒಂದೊಂದು ಸಿಪ್ಪೆನೇ ನೀಟಾಗಿ ಕುಡಿಬೇಕು. ಅದನ್ನು ಮೆಂತ್ಯ ನೆನೆಸಿರ್ತೀವಲ್ವ, ಅದನ್ನು ಚೀವ್ ಮಾಡಬೇಕು ಚೆನ್ನಾಗಿ ಅಗ್ದು ಅಗ್ದು ತಿಂದು. ಡಯಾಬಿಟೀಸ್ ಇರೋರಿಗೆ ಮತ್ತು ನಮಗೂ ಅಷ್ಟೇ, ಏನೋ ಕಾಯಿಲೆ ಬಂದಮೇಲೆ ಮಾಡಬೇಕು ಅಂತಲ್ಲ. ನೋಡಿ ಈಗ ಪಟ ಪಟ ಅಂತ ಇದೆ, ಒಳ್ಳೆ ಘಮ ಬರ್ತಾಯಿದೆ. ಸೀದಿಸ್ಬಾರ್ದು, ಆಫ್ ಮಾಡಿದ್ದೀನಿ, ಆ ಹೀಟಲ್ಲೇ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟೊತ್ತಾಯಿತು, ಒಂದು 1.5 ಮಿನಿಟ್ ಅಷ್ಟೇ ಇದು ಹುರ್ಕೋಬೇಕು. ನೋಡಿ ಕ್ವಾಂಟಿಟಿ ಪ್ರಕಾರ, ಓಕೆ ಆಯಿತಾ. ನಿಮಗೆ ಚಟಪಟ ಅಂತ ಇದೆ, ಆಮೇಲೆ ಇನ್ನೇನು ಕಲರ್ ಚೇಂಜ್ ಆಗ್ತಿದೆ ಅನ್ಬೇಕಾದ್ರೆ ಆಫ್ ಮಾಡಿಬಿಡಿ. ಆಮೇಲೆ ಇದನ್ನು ಇಮಿಡಿಯೇಟಾಗಿ ಇಳಿಸ್ಬೇಡಿ ಆಯಿತಾ. ಏನು ಮಾಡಿ ಅಂದರೆ ಇದರಲ್ಲೇ ಇಟ್ಬಿಡಿ, ಈ ಪ್ಯಾನ್ ಬಿಸಿ ಪ್ಯಾನಲ್ಲೇ ಇಟ್ಬಿಟ್ರೆ ಅದು ಆ ಹೀಟಿಗೆ ಚೆನ್ನಾಗಿ ಕ್ರಿಸ್ಪಿ ಆಗುತ್ತೆ, ಪೌಡ್ರು ನೀಟಾಗಿ ಆಗುತ್ತೆ. ನಿಮ್ಗೆ ಇಷ್ಟ ಇದೆ ಅಂದರೆ ಸೋದಿಸ್ಕೋಬೋದು, ಇಲ್ಲ ಅಂದರೆ ಹಾಗೇ ನೀರಲ್ಲಿ ಹಾಕ್ಕೊಂಡು ಕುಡಿಯೋದು. ಸೊ ಇಷ್ಟೇ. ಅದು ಬಿಸಿ ಇರುತ್ತಲ್ವ, ತಳ ಹತ್ತುತ್ತೆ ಅಂತ ಸ್ವಲ್ಪ ಈ ರೀತಿ ಮಾಡ್ತಿದ್ದೆ. ಆ ಹೀಟ್ಗೆ ನೋಡಿ ಈ ರೀತಿ ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ. ನೋಡಿ ಈ ರೀತಿ ಕ್ರಿಸ್ಪಿಯಾಗಿ ಚೆನ್ನಾಗಾಗುತ್ತೆ. ಬಿಸಿ ಆಯಿತಾ. ಇಷ್ಟು ಮಾಡಿಕೊಂಡು ಪೌಡ್ರ್ ಮಾಡ್ಕೋತೀನಿ. ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಘಮ ಘಮ ಬರ್ತಿದೆ ಗೊತ್ತಾ. ನೋಡಿ ನೀಟಾಗಿ ಗ್ರೈಂಡ್ರ್ ಮಾಡಿಕೊಂಡು ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಬಿಟ್ರೆ ನೋಡಿ ಎಷ್ಟು ಯೂಸ್ ಮಾಡಬೇಕು ಗೊತ್ತಾ, ಇಷ್ಟೇ ಆಯಿತಾ. ಹಾಕಿ ತೋರಿಸ್ತೀನಿ ಇಲ್ಲಿ ನೀರಲ್ಲಿ. ನೋಡಿ ಫ್ರೆಂಡ್ಸ್, ಈಗ ನಾನು ಗ್ಲಾಸ್ ತೊಗೊಂಡು ತೋರಿಸ್ತಾ ಇದ್ದೀನಿ ಫಸ್ಟು ಕ್ವಾಂಟಿಟಿ. ನೋಡಿ ಇಷ್ಟೇ, ಇಷ್ಟು ಹಾಕ್ಕೋಬೇಕಷ್ಟೆ. ಇನ್ನು ಸ್ವಲ್ಪ ಇರಿ, ಹಾಂ ಇಷ್ಟೇ ಸಾಕು ಸಾಕು. ಏನಾಗುತ್ತೆ ಗೊತ್ತಾ, ಅದು ಚಕ್ಕೆ ತುಂಬ ಹೀಟಾಗುತ್ತೆ, ಅದಕ್ಕೆ ಇಷ್ಟೇ ಸಾಕು ಫ್ರೆಂಡ್ಸ್. ಇಷ್ಟು ಹಾಕ್ಕೊಂಡು ಬಿಸಿನೀರು ಹಾಕೋತೀನಿ ಇದಕ್ಕೆ. ಫ್ರೆಂಡ್ಸ್ ನೋಡಿ ಇಲ್ಲಿ ನಾನು ಇದಕ್ಕೆ ಈಗ ಬಿಸಿನೀರು ಹಾಕ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಬಿಡಿ. ಇಮಿಡಿಯೇಟಾಗಿ ಕುಡಿಯೋಕ್ಕಿಂತ ಇದನ್ನು 10 ಮಿನಿಟ್ಸ್ ಬಿಟ್ಟರೆ ಅದು ಹೀಟು ಸ್ವಲ್ಪ ಕಡಿಮೆ ಆಗುತ್ತೆ, ಜೊತೆಗೆ ಅದ್ರ ಸತ್ವ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಸೊ ಈ ರೀತಿ ನೀವು ಮಾಡಿ ಇಟ್ಕೊಂಬಿಟ್ರೆ ನೋಡಿ ಫ್ರೆಂಡ್ಸ್, ನಾವು ನೆಪ ನಮ್ಗೇನು ಗೊತ್ತು ಆ ಕೆಲಸ ಈ ಕೆಲಸ ಅಂದ್ಕೊಂಡು ನಾವು ಮಾಡ್ಕೊಳ್ಳೋದೇ ಇಲ್ಲ ಏನು detox drink. ನೀವೇನು ವೆಯ್ಟ್ ಲಾಸ್ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಬೆಸ್ಟು ಆಯಿತಾ. ನೋಡಿ, ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಹಾಕೋತೀನಿ. ಯಾವಾಗಲೂ ಅಷ್ಟೇ, ಅದು ಕೋಲ್ಡು ಅದೆಲ್ಲ ಏನೂ ಆಗಲ್ಲ, ಎಷ್ಟು ಇದಾಗಿರುತ್ತೆ ಗೊತ್ತಾ. ನೋಡಿ, ಇಷ್ಟೇ ಎಷ್ಟು ಅರಿಶಿನ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಮಾಡಿಕೊಂಡು ಪ್ಲೀಸ್ ಆಯಿತಾ, ನೀವು ಮಾಡಿ ಇಟ್ಕೊಳ್ಳಿ ಆಯಿತಾ, ಹೆಲ್ತ್ಗೆ ತುಂಬ ಒಳ್ಳೆಯದು.
ನೋಡಿದ್ರಲ್ಲ, ಡಿಟಾಕ್ಸ್ ಪೌಡರು ಸೂಪರ್ ರೆಸಿಪಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ಒಂದು ಸತಿ ಮಾಡಿಟ್ಕೊಳ್ಳಿ, ಒಂದು 10 ದಿನಕ್ಕೆ ಈ ರೀತಿ ಒಂದು ಸತಿ ಮಾಡಿಟ್ಕೊಂಡ್ರೆ ಬೆಸ್ಟ್ ಅಲ್ವಾ. ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀನಿ ಗೊತ್ತಾ, ಇವತ್ತು ನಮ್ಮ ಬ್ರೇಕ್ಫಾಸ್ಟ್ ಇದು. ಪಪ್ಪಾಯ ದೊಡ್ಡದಿತ್ತು, ಬೇರೆದೆಲ್ಲ ಏನಕ್ಕೆ ಮಾಡೋದು ಅಂತ ಪಪ್ಪಾಯ, ಮೊಟ್ಟೆ ಇದನ್ನೆಲ್ಲ ಮಾಡಿ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಈಗ ತಾನೇ ಕೆಲಸ ಮುಗಿಸ್ಕೊಂಡು ಬಂದೆ. ಇದು ಸ್ಯಾಟರ್ಡೆ ವ್ಲಾಗು. ಆಮೇಲೆ ಸುಮ್ಮನೆ RELAX ಮಾಡ್ಕೊಂಡಿದ್ದೀನಿ. ಈ ಜಾಗ ಬೆಡ್ ಹತ್ರ ಇರೋ ಈ ಜಾಗ ನನ್ನ ಫೇವ್ರೆಟ್ಟು. ನೀವು ಯಾವಾಗಲೂ ನೋಡಿದ್ರು ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇರ್ತೀನಿ, ಯಾಕೆಂದರೆ ಇದು ನನ್ನ ಫೇವ್ರೆಟ್ ಜಾಗ. ಹೊರ್ಕೊಳ್ಳೋಕ್ಕೆ ಚೆನ್ನಾಗಿ ಸಿಗುತ್ತೆ, RELAX ಆಗ್ತಾ ಇರುತ್ತೆ. ಒಂದು 10 ನಿಮಿಷ ಬಂದಿದ ತಕ್ಷಣ ಹಿಂಗೆ ಕುತ್ಕೊಂಡ್ಬಿಡ್ತೀನಿ ನನ್ನ ಜಾಗದಲ್ಲಿ ನಾನು. ತುಂಬ ರಿಲ್ಯಾಕ್ಸೇಷನ್ ಅಂತ ಅನಿಸ್ತಾ ಇರುತ್ತೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಹೆಂಗೆ ನೀವೆಲ್ಲ ಮ್ಯಾನೇಜ್ ಮಾಡ್ಕೊಳಕ್ಕಾಗುತ್ತೆ, ನಿಮಗೆ ಸುಸ್ತಾಗಲ್ವಾ, ಟೆನ್ಷನ್ ಆಗಲ್ವಾ, ರಿಲ್ಯಾಕ್ಸೇಷನ್ ಹೆಂಗೆ ಮಾಡ್ಕೋತೀರಾ ಅಂತ. ನನಗೆಲ್ಲ ಆಗುತ್ತೆ, ಬಟ್ ತುಂಬ ಎಕ್ಸ್ಟ್ರೀಮಾಗಿ ಯಾವುದೂ ಆಗಲ್ಲ. ಏನಕ್ಕೆ ಅಂದರೆ ನೀವು RELAX ಮಾಡ್ಕೋಬೇಕು. ನಿಮ್ಮ ಡೈಲಿ ಕೆಲಸಗಳಿಂದ ನಿಮಗೆ ರಿಲ್ಯಾಕ್ಸೇಷನ್ ಬೇಕು ಅಂದರೆ ಒಂದೇನು ಗೊತ್ತಾ, ಪ್ಲ್ಯಾನ್ ಮಾಡ್ಕೋಬೇಕು. ಯಾವಾಗ ನಾವು ಗಡಿಬಿಡಿ ಮಾಡ್ಕೊಳ್ತೀವಿ ಆಗ ಟೆನ್ಷನ್ ಜಾಸ್ತಿ ಆಗುತ್ತೆ, ಸುಸ್ತು ಜಾಸ್ತಿ ಆಗುತ್ತೆ. ಆ ಟೆನ್ಷನ್ಗೆ ಇಲ್ಲಿ ಸ್ಟ್ರೆಸ್ ಜಾಸ್ತಿ ಆದರೆ ಬಾಡಿನೂ ತುಂಬ ಸ್ಟ್ರೇನ್ ಆದಂಗೆ ಆಗ್ತಿರುತ್ತೆ. ಸೊ ಅದಕ್ಕೆ ನಾವು ಪ್ಲ್ಯಾನ್ ಪ್ರಕಾರ ಮಾಡ್ಕೋಬೇಕು. ಈಗ ಬೆಳಗ್ಗೆನೇ ಎದ್ಬಿಟ್ಟು ನಾನೆಲ್ಲ ಪ್ಲ್ಯಾನ್ ಮಾಡೋದು ನಾನು ಹೋದ ವ್ಲಾಗಲ್ಲೇ ತೋರಿಸಿದ್ದೀನಿ. ಯಾವಾಗಲೂ ಅಷ್ಟೇ ಕುತ್ಕೊಂಡು ಒಂದು ಕಡೆ ಪ್ಲ್ಯಾನ್ ಮಾಡ್ಕೊಂಡ್ಬಿಡ್ತೀನಿ, ಅದ್ರ ಪ್ರಕಾರನೇ ನಡ್ಕೋತೀನಿ ನಾನು. ಮ್ಯಾಕ್ಸಿಮಮ್ ಒಂದು ಚಿಕ್ಕದು ಆ ಕಡೆ ಈ ಕಡೆ ಚೇಂಜ್ ಆಗುತ್ತೆ ಬಿಟ್ಟರೆ ಮ್ಯಾಕ್ಸಿಮಮ್ ಏನೂ ಚೇಂಜ್ ಮಾಡ್ಕೊಳ್ಳಲ್ಲ ನಾನು. ಯಾಕೆಂದರೆ ಅದ್ರ ಪ್ರಕಾರನೇ ನಡ್ಕೊಂಡ್ರೆ ನನಗೆ ಟೈಮ್ ಸರಿಗೆ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಅದಕ್ಕೇ ಆ ರೀತಿ ಪ್ಲ್ಯಾನ್ ಮಾಡ್ಕೋತಾ ಇರ್ತೀನಿ. ನೆಕ್ಸ್ಟ್ ಬಂದು ನೀವು ಎಂಜಾಯ್ ಮಾಡಿದ್ರೆ, ಈಗ ನಿಮಗೆ ಕುಕ್ಕಿಂಗ್ ಇಷ್ಟ, ಮನೆ ಕೆಲಸ ಮಾಡೋದು ಇಷ್ಟ, ಎಲ್ಲನೂ ಎಂಜಾಯ್ ಮಾಡ್ಕೊಂಡು ಮಾಡಿದ್ರೆ ನಿಮ್ಗೆ ಅಷ್ಟೊಂದು ಬರ್ಡನ್ ಥರ ಅನಿಸಲ್ಲ. ಈಗ ಡೈಲಿ ಮಾಡಲೇಬೇಕು ನಾವು, ಬೇರೆ ಆಪ್ಷನ್ ಇಲ್ಲ ಅಂದರೆ ಅದನ್ನು ಎಂಜಾಯ್ ಮಾಡ್ಕೊಂಡು ಮಾಡ್ಬೋದಲ್ವ. ನಾನಂತೂ ಜೋರಾಗಿ ಹಾಡು ಹಾಕ್ಕೊಂಬಿಡ್ತೀನಿ, ನನಗೇನು ಇಷ್ಟನೋ. ಈಗಂತೂ ನಾನು ಏನೂ ಮಾಡ್ತಿಲ್ಲ, ನೀನು ಟ್ರಸ್ಟ್ ಮೀ, ನಾನು ಅದೂ ಮಾಡ್ತಿಲ್ಲ. ಅಡುಗೆ ಮಾಡ್ಬೇಕಾದ್ರೂ ಪಾಠ ಕೇಳ್ತಾ ಇರ್ತೀನಿ ನನಗೆ.
ಸುಮಾರು ಜನ ಏನು ಎಕ್ಸಾಮ್ ತೊಗೊಂಡಿದ್ದೀರಾ ಅಂತ ಕೇಳಿದ್ದೀರಾ. ಈಗ ಬಂದು ನಾನು ಕೆಮಿಸ್ಟ್ರಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರಿಗೂ ಏನು ರಿಪ್ಲೈ ಮಾಡೋದು ಅಂತ ವೀಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ನನಗೆ ಪ್ರೈವೇಟ್, ಗೌರ್ಮೆಂಟ್ ಯಾವ್ದನ್ನ ಎರಡಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ನಾವು ಇದೇ ಅಂತ ಇರಲ್ಲ, ನಾವು ಕಂಟೆಂಟ್ ಕರೆಕ್ಟಾಗಿ ಪ್ರಿಪೇರ್ ಆಗಿಬಿಟ್ರೆ, ಈಗ ನೋಡಿ ನಾವು ಟೀಚಿಂಗ್ ಅಂತ ಮಾಡ್ತಾನೆ ಇರ್ತೀವಿ, ಏನೋ ಟೀಚಿಂಗ್ ಅಂತ ಮಾಡ್ತಾನೆ ಇರ್ತೀವಲ್ವ, ಅದಕ್ಕೇ ನಾವು ಟೀಚಿಂಗ್ ಮಾಡ್ತಾ ಇದ್ದೀವಿ, ಇಷ್ಟು ಓದ್ಬಿಟ್ಟಿದ್ದೀವಿ ಎರಡು ಬುಕ್ ಅಂತ ನಾವು ನಿಲ್ಸೋಕ್ಕಾಗಲ್ಲ. ಇನ್ ಕೇಸ್ ಈಗ HSTR ಕಾಲ್ ಆಗುತ್ತೆ, GPSTR ಕಾಲ್ ಆಗ್ಬೋದು, ಯಾವ್ದಾನ ಒಂದು ನಾವು ಕಂಟೆಂಟ್ ಪ್ರಿಪೇರ್ ಆಗಿದ್ದರೆ ನಾವು ಕರೆಕ್ಟಾಗಿ ಎಕ್ಸಾಮ್ ಫೇಸ್ ಮಾಡ್ಕೊಳ್ಳೋಕ್ಕೆ ಆಗುತ್ತೆ ಅಂತ. ಇಲ್ಲ ಅಂದರೆ ಮನೆ ಹತ್ರನೇ ಇರೋ ಒಂದು ಒಳ್ಳೆ ಕಾಲೇಜ್ ಬೇಕು ಅಂದರೆ ಅರೌಂಡ್ 3 ರೌಂಡ್ಸ್ ಎಂಟ್ರೆನ್ಸ್ ಎಕ್ಸಾಮ್ಸ್ ಮಾಡ್ತಾರೆ. ನಾವು ಗೌರ್ಮೆಂಟಲ್ಲಿ ಏನು ಪ್ಯಾಕೇಜ್ ತೊಗೋತೀವಿ, ಎಷ್ಟು ಸ್ಯಾಲ್ರಿ ತೊಗೋತೀವಿ, ಅಷ್ಟೇ ಸ್ಯಾಲ್ರಿ ಜೊತೆ ಸ್ವಲ್ಪ ಇರುತ್ತೆ, ಕೆಲಸ ಜಾಸ್ತಿ ಇರುತ್ತೆ, ಇಲ್ಲ ಅಂತಲ್ಲ, ಗೌರ್ಮೆಂಟ್ ರಿಲ್ಯಾಕ್ಸೇನೆ ಇಲ್ಲ ಅಂತಲ್ಲ. ಬಟ್ ಗೌರ್ಮೆಂಟು ನನಗೆ ಸಿಕ್ಕಿದ್ರೂ ಕೂಡ ತುಂಬ ದೂರ ಹಾಕ್ತಾರೆ, ಹಳ್ಳಿಗಳಲ್ಲಿ ಹಾಕ್ತಾ ಇರ್ತಾರೆ. ಮೋಸ್ಟ್ಲಿ ನಾನು ಹೋಗೋ ಆಪ್ಷನ್ಸ್ ತುಂಬ ಕಡಿಮೆ, ಯಾಕೆಂದರೆ ಹಸ್ಬೆಂಡ್ದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿರೋದ್ರಿಂದ. ನಾನು ನೋಡ್ತೀನಿ, ಬರೆಯೋದಂತೂ ಬರಿತೀನಿ. ಇನ್ ಕೇಸ್ ಕ್ಲಿಕ್ಕಾಗಿ ಅಪಾಯಿಂಟ್ ಆದರೆ ಆ ಮೂಮೆಂಟಲ್ಲಿ ಡಿಸಿಷನ್ಸ್ನ ತೊಗೋತೀನಿ. ಬಟ್ ನಾನು ನನಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಈಗಲೇ ಪ್ರಿಪೇರ್ ಆಗದೇ ಕೂತ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ. ಕಾಲ್ ಆದಾಗ ನಾನು ಬರೀತೀನಿ. ಇವನ್ CTET ನಾನು ಅದೇ ತಪ್ಪು ಮಾಡಿದ್ದಿದ್ದು. ನನಗೆ ಗೌರ್ಮೆಂಟ್ ಅಂತ ಇಂಟೆನ್ಷನ್ನೇ ಇರಲಿಲ್ಲ, ಗೌರ್ಮೆಂಟ್ ಜಾಬ್ ತೊಗೋಬೇಕು ಅಂತ ಇಂಟೆನ್ಷನ್ನೇ ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಹೆಸರು ಶ್ವೇತಾ ಅಂತಾನೆ, ಅವಳೇ ಹೇಳಿದ್ಲು, ಇಲ್ಲ ನಿನ್ನ ಕೈಲಿ ಆಗುತ್ತೆ ಮಾಡು ಮಾಡು ಅಂತ. ಟ್ರಸ್ಟ್ ಮೀ, ನಾನು ಒಂದು ದಿನಾನೂ ಕೂತು ಓದವಳಲ್ಲ. ಸೊ ಅದಷ್ಟು ಹಿಂದೆ ಎಲ್ಲ ಓದಿದ್ವಲ್ಲ, ಕಷ್ಟಪಟ್ಟು ಓದಿದ್ವಿ, ಎಲ್ಲ ಬೇರೆ ಓದಿದ್ವಿ, ಅದೆಲ್ಲ ಎಲ್ಲೋ ಒಂದು ಕಡೆ ಸ್ಟೋರ್ ಆಗಿರುತ್ತೆ. ಹೋಗಿ ಬರೆದ್ರೆ ಅಟೆಂಪ್ಟಲ್ಲೇ, ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಆಯಿತು. ಈಗ CTET clear ಆಗಿದೆ ಅಂದರೆ KTET ಮಾಡ್ಕೋಬೇಕು ಅಂತ, ಕರ್ನಾಟಕ TET ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ನಾವು ಈಗ HSTR ಕಾಲ್ ಆಗಿದ್ರು, HSTRಗೇನು ಕರ್ನಾಟಕ TET CTET ಏನು ಬೇಕಾಗಲ್ಲ, GPSTR ಬೇಕು. CTET clear ಆಗಿದೆ, ಒಳ್ಳೆ ಮಾರ್ಕ್ಸೂ ಬಂದಿದೆ. ಸೊ ಅದಕ್ಕೆ ಅದ್ರದ್ದು ಒಂದು 10% ತೊಗೋತಾರಂತೆ. ನನಗೆ ಕಂಟೆಂಟ್, ಕೆಮಿಸ್ಟ್ರಿ ಕಂಟೆಂಟ್ ತುಂಬ ಚೆನ್ನಾಗಿ ಗ್ರಿಪ್ ತೊಗೋಬೇಕು, ಜೊತೆಗೆ ಮ್ಯಾಥ್ಸು. ಯಾಕೆ GPSTR ಅದರಲ್ಲೆಲ್ಲ ಸ್ವಲ್ಪ ಸೈನ್ಸು ಅದೆಲ್ಲ ಬ್ಯಾಕ್ಗ್ರೌಂಡು ಕೇಳ್ತಾ ಇರ್ತಾರೆ. ಅದಕ್ಕೇ ನಾನು ಆ ಥರ ಅಂದ್ಕೊಂಡು, ಯಾರೋ ರಿಲೇಟಿವ್ ಪಕ್ಕದ ಮನೇಲಿ ಆಯಿತಾ, ಅದಕ್ಕೆ ಆ ರೀತಿ ಅಂದ್ಕೊಂಡು ನಾವು ಎಷ್ಟು ಪ್ರಿಪೇರ್ ಆದರೂ ಸಾಲದು. ಈಗ 10thವರೆಗೂ ಟೀಚ್ ಮಾಡೋದು ಅಂದರೆ ಏನೂ ಇಲ್ಲ ಆ್ಯಕ್ಚುಲಿ. ಒಂದು NCERT text book ಓದ್ಕೊಂಬಿಟ್ರೆ ಆಯಿತು, 6ರಿಂದ 10thವರೆಗೂ ಟಾಸ್ಕ್ ಇಲ್ಲ. ನೀವು ಯಾವಾಗ ಕಾಲೇಜ್ ಲೆವೆಲ್ಗೆ ಬರ್ತೀರಾ ಆಗ ಒಂದು ಟೆಕ್ಸ್ಟ್ ಬುಕ್ ಇರಲ್ಲ ನಮಗೆ, ಎಷ್ಟೊಂದು ಆಥರ್ಸ್ ಟೆಕ್ಸ್ಟ್ ಬುಕ್ ಇರುತ್ತೆ, ಅಷ್ಟು ನೋಡ್ತಾ ಇರಬೇಕು, ಎಷ್ಟೊಂದು ಸೊಲ್ಯೂಷನ್ಸ್ ಬುಕ್ ಇರುತ್ತೆ, ಪಬ್ಲಿಕೇಶನ್ಸ್ ಓಸ್ವಾಲ್ ಅಂತ, ಎಡುಕಾರ್ಟ್ ಅಂತ ಅದೆಲ್ಲ ಮಾಡ್ತಾ ಇರಬೇಕು. ಈಗ ನಾನು ಕರೆಕ್ಟಾಗಿ ಇನ್ನೂ ಅಪ್ಡೇಟ್ ಆಗ್ತಾ ಇರ್ಬೇಕು ನಾವು. ಈಗ ಟೀಚಿಂಗ್ ಫೀಲ್ಡು ಅಂದರೆ ನಾವು ನಿಂತಿದ್ದೀವಿ ಅಂದರೆ ನಾನು ಗುರುರಾಜ್ ಕರ್ಜಿಗಿ ಅವ್ರದ್ದು ಒಂದು ಮಾತು ಯಾವಾಗಲೂ ನೆನ್ಪಿಟ್ಕೊಳ್ತೀವಿ, ಟೀಚರ್ ಯಾವಾಗ ಕಲಿಯೋದು ಸ್ಟಾಪ್ ಮಾಡ್ತಾರೆ ಅವ್ರದ್ದು ಗ್ರೋತ್ ಸ್ಟಾಪ್ ಆಗೋಗುತ್ತೆ. ಸೊ ಯಾವಾಗಲೂ ಅಷ್ಟೇ ಓದ್ತಾನೇ ಇರಬೇಕು. ನಾನು ಅಷ್ಟೇ ಓದ್ತಾನೇ ಇದ್ದೀನಿ, ನನಗಿಷ್ಟ. ಅದನ್ನು ಎಲ್ಲರೂ ಹೇಳ್ತಿರ್ತಾರೆ, ಏನು ಅಜ್ಜಿ ಆದ್ರೂ ICUಗೆ ಅಡ್ಮಿಟ್ ಆದ್ರೂ ನೀನು ಫುಲ್ಲು ಓದ್ತಾನೆ ಇರ್ತೀಯ ಅಂತ. ನನಗಿಷ್ಟ, ನಾನು ಓದ್ತಾ ಇರ್ತೀನಿ. ಹಾಗಂತ ಟೈಮು ಎಲ್ರಿಗೂ, ಈಗ ನೀವೇ ನೋಡ್ತಾ ಇದ್ದೀರಾ, ಎಲ್ರಿಗೂ ಏನು ಟೈಮ್ ಕೊಡ್ತಾ ಇಲ್ವಾ? ಎಲ್ರಿಗೂ ಟೈಮ್ ಕೊಡ್ತೀನಿ. ನನಗೆ ಏನು ಇಷ್ಟನೋ ಅದನ್ನು ಮಾಡ್ತಾ ಇರ್ತೀನಿ. ಸೊ ಈಗ ನಾನು ಕರೆಕ್ಟಾಗಿ ಒಳ್ಳೊಳ್ಳೆ ಕ್ವಶನ್ಸ್ ಸಾಲ್ವ್ ಮಾಡಿಕೊಂಡು ಕೂತ್ಕೊಂಡು ನಾನು ಅಪ್ಡೇಟ್ ಮಾಡಿಕೊಂಡ್ರೆ ನನ್ನ ಸ್ಟೂಡೆಂಟ್ಸ್ಗೂ ನಾನು ಜಸ್ಟಿಸ್ ಕೊಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಅದು ಮಾಡಿಸಿದ್ದೇ ಮಾಡಿಸ್ತಾ ಇದ್ದರೆ ಅವ್ರಿಗೂ ಚಾಲೆಂಜಿಂಗ್ ಬರಲ್ಲ. ಈ CBSE board ಹೆಂಗೆ ಅಂದರೆ ಒಂದು ವರ್ಷಕ್ಕಿಂತ ನೆಕ್ಸ್ಟ್ ಇಯರು ಅಪ್ಡೇಟ್ ಮಾಡ್ತಾನೇ ಇರುತ್ತೆ, ಕ್ವಶನ್ಸು ಡಿಫಿಕಲ್ಟಿ ಲೆವೆಲ್ಲು ಎಲ್ಲ ಜಾಸ್ತಿ ಆಗ್ತಾನೇ ಇರುತ್ತೆ. ಅದಕ್ಕೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಆ್ಯಕ್ಚುಲಿ ಕಷ್ಟ ಗೊತ್ತಾ ಈ ಇದರಲ್ಲಿ ಜಂಜಾಟದಲ್ಲಿ. ಚಿಕ್ಕ ವಯಸ್ಸಲ್ಲಿ ನಾನು ಇವತ್ತು ಸುಮ್ಮನೆ ಇನ್ವಿಜಿಲೇಷನ್ ಇತ್ತು ನಂದು, ಸುಮ್ಮನೆ ಕುತ್ಕೊಂಡು ರಿಲ್ಯಾಕ್ಸಾಗಿ ಯೋಚನೆ ಮಾಡ್ತಿದ್ದೆ. ನಮ್ಮಮ್ಮ ಎದುರುಗಡೆ ತಂದು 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 ಇಡ್ತಾಯಿದ್ರು. ಓದೋದು ಎಷ್ಟು ಈಸಿ ಇರ್ತಿತ್ತು ಗೊತ್ತಾ, ಎಷ್ಟು ಓದ್ತಾ ಇದ್ವಿ. ಒಂದು 16-17 ಅವರ್ಸ್ ಓದ್ತಾನೇ ಇದ್ವಿ ಎಕ್ಸಾಮ್ ಟೈಮಲ್ಲಿ. ಈಗ 2-3 ಅವರ್ಸ್ ಓದೋದು ಕಷ್ಟ ಆಗೋಗಿದೆ. ಸಂಜೆ ಬಂದು ರಾತ್ರಿ ಒಂದು 11:30 ಹಂಗೆ ಕುತ್ಕೊತೀನಿ, ಬೆಳಗ್ಗೆ 1 ಅವರು. ಅಲ್ಲಿ ಸ್ಕೂಲಲ್ಲಿ ಏನಾದ್ರು ಟೈಮ್ ಆದರೆ ಕ್ವಶನ್ ಪೇಪರ್ಸು ಅದು ಇದು ಪ್ರಿಪೇರ್ ಆಗೋದೇ ಆಗೋಗುತ್ತೆ, ಪ್ರಿಪೇರ್ ಮಾಡೋದೇ ಆಗೋಗುತ್ತೆ. ಸೊ ನೋಡಬೇಕು. ನನಗೆ ಎಕ್ಸ್ಕ್ಯೂಸಸ್ ಹೇಳೋದು ಇಷ್ಟ ಇಲ್ಲ, ಯಾಕೆಂದರೆ ನನಗೆ ಅನಿಸುತ್ತೆ ಒಂದು ಮೂಮೆಂಟಲ್ಲಿ ಏನಾದರೂ ಈ ಟೈಮ್ನ ಯೂಟಿಲೈಸ್ ಮಾಡ್ಕೊಂಡಿಲ್ಲ ಅಂದರೆ ಒಂದು ಟೈಮ್ ಬಂದಿದ ತಕ್ಷಣ ಅಯ್ಯೋ ಓದಬೇಕಿತ್ತು ಅಂತ ನಾನು, ಅಂದರೆ ಕಾರಣಗಳು ಕೊಡೋದು ಈಸಿ, ಎಕ್ಸ್ಕ್ಯೂಸ್ ಕೊಡೋದು ಈಸಿ. ನನಗೆ ಮದುವೆ ಆಗಿದೆ, ನನಗೆ ಮಕ್ಕಳಿದೆ, ನನಗೆ ಹುಷಾರಿಲ್ಲ, ಕೆಲಸ ಇದೆ, ಅದಕ್ಕೆ ಓದಿಲ್ಲ ಅಂತ ಕಾರಣಗಳು ಕೊಡೋದು ಈಸಿ. ನನಗೆ ಆ ಕಾರಣಗಳು ಕೊಡೋಕ್ಕೆ ಇಷ್ಟ ಇಲ್ಲ. ಎಷ್ಟಾಗುತ್ತೋ ಅಷ್ಟು. ನನಗೆ ಮುಂದೆ ಒಂದಿನ ರಿಗ್ರೆಟ್ ಆಗಬಾರ್ದು, ನಾನು ಕುತ್ಕೊಂಡು ಓದಬೇಕಿತ್ತು ಅಂತ ರಿಗ್ರೆಟ್ ಆಗಬಾರ್ದು. ಅದಕ್ಕೆ ಈಗಲಿಂದಾನೇ ಕುತ್ಕೊಂಡು ಏನೋ ತುಂಬ ಓದ್ತಾ ಇದ್ದೀನಿ ಅಂತಲ್ಲ, ಬಟ್ ಕಂಟಿನ್ಯೂಸ್ ಪ್ರಯತ್ನ ಅಂತೂ ಇದೆ. ಯಾವುದನ್ನ ಅಷ್ಟೇ ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್. ಇವತ್ತು ಓದ್ತೀರಾ, ನಾಳೆ ಓದಲ್ಲ ಅಂದರೆ ಕಷ್ಟ. ಸೊ ಆ ರೀತಿ ಆಯಿತು. ಸೊ ರಿಲ್ಯಾಕ್ಸೇಷನ್ ನಾನು ಈ ರೀತಿ ಮಾಡ್ಕೋತೀನಿ, ಒಳ್ಳೆ ಪ್ಲ್ಯಾನ್ ಮಾಡ್ಕೋತೀನಿ, ನೀಟಾಗಿ ಪ್ರಾಕ್ಟಿಕಲಿಗೆ ವರ್ಕ್ ಆಗೋ ಪ್ಲ್ಯಾನು. ಆಮೇಲೆ ಈ ರೀತಿಯೇ ನಾನು ಯಾವಾಗಲೂ ನಗ್ತಾ ಇರ್ತೀನಿ ಫ್ರೆಂಡ್ಸ್. ನೀವು ಎಷ್ಟು ಅಬ್ಸರ್ವ್ ಮಾಡಿದ್ದೀರಾ, ಎಷ್ಟೊಂದು ಜನಕ್ಕೆ ಇಷ್ಟ ಆಗುತ್ತೆ ನೀವು ಯಾವಾಗಲೂ ನಗ್ತಾ ಇರ್ತೀರಾ ಅಂತ. ನಂದು ಒಂದು ರಿಲ್ಯಾಕ್ಸೇಷನ್ ಮಂತ್ರನೇ ಅದು. ಎಲ್ಲರ ಹತ್ರನೂ ನಗ್ತಾನೆ ಇರ್ತೀನಿ. ನಾನು ರೇರ್ ಸೈಲೆಂಟ್ ಹಾಕ್ತೀನಿ, ಬಿಟ್ಟರೆ ಮುಖ ದಪ್ಪ ಮಾಡ್ಕೊಳ್ಳೋದು ಅದೆಲ್ಲ ನನಗೆ ಬರಲ್ಲ. ಯಾವಾಗಲೂ ನಗ್ನಗ್ತಾನೆ ಇರ್ತೀನಿ. ಯಾಕೆಂದರೆ ನಾನು ಎನರ್ಜಿ ನನಗೆ ಅದೇನೆ, ಎಲ್ಲರ ಜೊತೆ ನಗ್ನಗ್ತಾ ಇದ್ದರೆ ಅವ್ರಿಗೂ ಈಗ ಬರೋರಿಗೆ ಒಂದು ಸ್ಮೈಲ್ ಕೊಡೋದ್ರಿಂದ ಎಷ್ಟು ಅವ್ರಿಗೂ ಡೇ ಚೆನ್ನಾಗಿರುತ್ತೆ, ನಮಗೂ ಡೇ ಚೆನ್ನಾಗಿರುತ್ತೆ. ನಮ್ಮ ಕಾಲೇಜಲ್ಲೂ ಅಷ್ಟೇ ಹಸನ್ಮುಖಿ ಅಂತ ಹೇಳ್ತಿರ್ತಾರೆ. ನಮ್ಮ ಲೈಬ್ರರಿನೂ ಒಬ್ರು ಇದ್ದಾರೆ, ಏನು ಯಾವಾಗಲೂ ನಗ್ತಾ ಇರ್ತೀರಪ್ಪ, ನಿಮ್ಮನ್ನು ನೋಡೋಕೆ ಖುಷಿ ಅಂತ. ಸೊ ಏನಿಲ್ಲ, ಯಾವಾಗಲೂ ಅಷ್ಟೇ ನಮಗೂ ರಿಲ್ಯಾಕ್ಸೇಷನ್ನು, ನೋಡೋರ್ಗೂ ರಿಲ್ಯಾಕ್ಸೇಷನ್ನು. ಏನಾದರೂ ತುಂಬ ಇನ್ನೂ ಬೇಜಾರಾಯಿತು, ಸ್ವಲ್ಪ ಬ್ರೇಕ್ ಬೇಕು ಅಂದ್ಕೊಂಡ್ರೆ ಒಂದು 20 ನಿಮಿಷ ಅಥವಾ ತುಂಬ ನನ್ನ ಅಂದ್ಕೊಂಡಿರೋ ಟಾರ್ಗೆಟ್ ರೀಚ್ ಆಗಿದೆ, ಕೆಲಸ ಎಲ್ಲ ಮುಗ್ದಿದೆ, ಚೆನ್ನಾಗಿ ಓದ್ಕೊಂಡಿದ್ದೀನಿ, ಮಕ್ಳಿಗೂ ಓದಿಸಿದ್ದೀನಿ ಅನ್ಸಿದ್ರೆ ಒಂದು ಮೂವಿ ಕಂಟಿನ್ಯೂಸ್ ಆಗಂತೂ ನೋಡುವಷ್ಟು ಟೈಮ್ ಇರಲ್ಲ. ಒಂದು ಕಾಲು ಭಾಗ ಮೂವಿ ವಾರಕ್ಕೊಂದು 4 ದಿನ ಹಂಗಂಗೆ ಒಂದು 40-40 ನಿಮಿಷ ಆ ಥರ ಹಾಕ್ಕೊಂಡು ಕೂತ್ಕೋತೀನಿ. ಬಿಗ್ ಬಾಸ್ ನೋಡ್ತೀನಿ. ಬಿಗ್ ಬಾಸ್ ಅಂತೂ 4 ದಿನದಿಂದ ನೋಡಿಲ್ಲ, ಯಾಕೆಂದರೆ ಮಕ್ಕಳ ಟೆಸ್ಟು, ಅದಕ್ಕೇ.
ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನನಗೆ ಇಬ್ಬರ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಷ್ಟ. ದೊಡ್ಡೋಳ ಥರ ಒಂಥರ ಟೈಮ್ ಸ್ಪೆಂಡ್ ಮಾಡಿದ್ರೆ, ದೊಡ್ಡೋಳು ನನಗಿಂತ ತುಂಬ ಮೆಚುರಿಟಿ ಜಾಸ್ತಿ. ಅವಳು ನನಗೇನೆ ಸ್ವಲ್ಪ ಅಡ್ವೈಸ್ ಕೊಡ್ತಾಳೆ. ಆ ಲೆವೆಲ್ಗೆ ನಾನು ತುಂಬ ಅದೃಷ್ಟ ಮಾಡಿದ್ದೆ ಅವಳನ್ನ ಇದು ಮಾಡೋಕ್ಕೆ. ಚಿಕ್ಕವಳು ನಾಟಿನೆಸ್ಸು, ಕ್ಯೂಟು. ಸೊ ಆ ರೀತಿ ನಾನು ಅವಳಿಗೆ ಅವಳ ಹತ್ರನೂ ಇರೋಕ್ಕೆ ಇಷ್ಟ ಆಗುತ್ತೆ. ದೊಡ್ಡವಳ ಹತ್ರ ಅವಳೊಂಥರ ಮೆಚುರಿಟಿ ಲೆವೆಲ್ ಆ ರೀತಿ ಹ್ಯಾಂಡಲ್ ಮಾಡೋದು. ಸೊ ಇವೆಲ್ಲ ನನಗೆ ರಿಲ್ಯಾಕ್ಸೇಷನ್. ಹಸ್ಬೆಂಡ್ ಹತ್ರ ಮಾತಾಡ್ತೀನಿ, ಅವರು ನಾವಿಬ್ಬರು ಫ್ರೀ ಆಗಿದ್ರೆ ನಾವು ಜಾಸ್ತಿ ಏನು ಮಾತಾಡಲ್ಲ, ಒಂದು 5-10 ಮಿನಿಟ್ಸ್ ಹಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ. ಕುತ್ಕೊಂಡು ಎಲ್ಲ ಹೇಳ್ತೀನಿ, ಈ ಥರ ಎಲ್ಲ ಇದೆ, ಈ ಥರ ಅಂದ್ಕೊಂಡಿದ್ದೀನಿ, ಈ ಥರ ಎಕ್ಸಾಮ್ಸು ಅದೆಲ್ಲ ಹೇಳ್ತಾ ಇರ್ತೀನಿ. ಏನೇ ಅಂದ್ಕೊಂಡ್ರು ಹೇಳ್ತಾ ಇರ್ತೀನಿ. ಅವರು ಶೇರ್ ಮಾಡ್ಕೋತಾರೆ ಪ್ರತಿಯೊಂದು ವಿಷಯನೂ. ಯಾವ ವಿಷಯಕ್ಕೂ ಬೇಡ ಅಂತ ಹೇಳಲ್ಲ ಅವರು. ಏನಾದ್ರು ತುಂಬ ನನಗೆ ನಾನು ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ ಅಂದರೆ ಅಡ್ವೈಸ್ ಕೊಡ್ತಾರೆ, ಇಷ್ಟೊಂದೆಲ್ಲ ರಿಸ್ಕ್ ತೊಗೋಬೇಡ, ಹಿಂಗೆ ಎಷ್ಟಾಗುತ್ತೋ ಅಷ್ಟು ಮಾಡು ಅಂತ. ಆ ರೀತಿ ಒಂದು ಹೆಲ್ದಿ ಅಡ್ವೈಸ್ ಅಂತೂ ಕೊಡ್ತಾರೆ, ಒಂದು ಕನ್ಸನ್ನು ತೋರಿಸ್ತಾರೆ ಅಷ್ಟೇ. ನೆಕ್ಸ್ಟು ನಮ್ಮ ಹಸ್ಬೆಂಡ್ ಹೇಳೋ ಪ್ರಕಾರ ಏನು ಅಂದರೆ, ಏನದು ರೆಸ್ಟ್ ಅಂದರೆ ಚೇಂಜ್ ಆಫ್ ವರ್ಕ್. ನಾನೀಗ ಓದೋಕ್ಕೆ ಬೇಜಾರಾಗ್ತಾ ಇದೆ ಅಂದರೆ, ರೆಸ್ಟ್ ಬೇಕು ಅಂದರೆ ಹೋಗ್ಬಿಟ್ಟು ಪಾತ್ರೆ ತೊಳಿತೀನಿ. ಪಾತ್ರೆ ತೊಳೆಯೋದು ಬೇಜಾರಾಯಿತು ಅಂದರೆ ಸ್ವಲ್ಪ ಕಸ ಗುಡಿಸೋದು, ನೆಲ ಒರೆಸೋದು, ಬಟ್ಟೆ ಒಗೆಯೋದು, ಬಟ್ಟೆ ಮಡ್ಚೋದು, ಈ ರೀತಿ ಚೇಂಜ್ ಆಫ್ ವರ್ಕ್ ಮಾಡಿಕೊಂಡ್ರೆ ನಮಗೂ ರಿಲ್ಯಾಕ್ಸೇಷನ್ ಅಂತ ಆಗ್ತಾನೆ ಇರುತ್ತೆ. ಆ್ಯಂಡ್ ಇನ್ನೂ ಹೆಂಗೆ ರಿಲ್ಯಾಕ್ಸ್ ಆಗುತ್ತೆ ಅಂದರೆ, ನೀವು ಇನ್ ಕೇಸ್ ಏನೂ ವರ್ಕ್ ಮಾಡ್ತಿಲ್ಲ ಅಂದರೂ ಹೋಗ್ಬಿಟ್ಟು ತರಕಾರಿ ತೊಗೊಂಬರ್ಬೋದು, ಫ್ರೆಂಡ್ಸ್ ಜೊತೆ ಮಾತಾಡ್ಬೋದು, ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡ್ಬೋದು. ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡ್ರೆ ನಿಮಗೆ ಯಾವ್ದು ರಿಲ್ಯಾಕ್ಸ್ ಆಗುತ್ತೋ ಅದು ಮಾಡಿ. ಯಾವುದನ್ನು ಬರ್ಡನ್ ತೊಗೊಂಡು ಮಾಡೋಕ್ಕೆ ಹೋಗ್ಬಿಡಿ, ಅದು ತುಂಬ ದಿನ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ರಿಲ್ಯಾಕ್ಸ್ ಮಾಡಿಕೊಂಡು ಮಾಡ್ತಾಯಿದ್ರೆ ಆರಾಮಾಗಿ ಮಾಡ್ಬೋದು ಅನ್ಬೋದು. ಆಮೇಲೆ ಈ ರೀತಿ ಮಸಾಜರ್ ಬರುತ್ತಲ್ಲ, ಹಿಂಗೆ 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 ಮಾಡೋದು, ಅದಂತ ಅಂದ್ಕೊಂಡಿದ್ದೀನಿ. ನನಗೆ ಮೈಗ್ರೇನ್ ಅಲ್ವಾ, ಅದನ್ನು ಎಲ್ಲೋ ಇಟ್ಟಿದ್ದೀನಿ, ಮಕ್ಕಳು ಎಲ್ಲೋ ಹಾಕಿದ್ದಾರೆ. ಅದನ್ನು ಮಾಡ್ಕೋತಾ ಇದ್ರೆ ಈ ರೀತಿ ಒಳ್ಳೆ ಕ್ವಾಲಿಟಿದು ಮಸಾಜರ್ ತೊಗೊಂಡ್ರೆ ಒಂಥರ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಸೊ ರಿಲ್ಯಾಕ್ಸ್ ಆದರೆ ತಲೆ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ಪಟ ಪಟ ಕೆಲಸ ಮಾಡ್ಕೋಬೋದು. ಪಾತ್ರೆಗಳು ಇಟ್ಕೋಬಾರ್ದು ಮೇನಾಗಿ ನಾನು ಅಂದ್ಕೊಂಡಿದ್ದಷ್ಟೇ, ಸಿಂಕಲ್ಲಿ ಮಾತ್ರ ಪಾತ್ರೆಗಳು ಇಟ್ಕೋಬಾರ್ದು, ಶೆಲ್ಫ್ ನೀಟಾಗಿ ಇಟ್ಕೋಬೇಕು, ಬಟ್ಟೆ ಮಡ್ಚಿಡಬೇಕು. ಇವೆರಡು ಮೇನಾಗಿ ಪಾತ್ರೆಗಳು, ಸಿಂಕಲ್ಲಿ ಪಾತ್ರೆ ಇರಬಾರ್ದು, ಬಟ್ಟೆ ಮಡ್ಚಿದ್ರೆ ಮನೆ ಆಟೋಮೆಟಿಕ್ಕಾಗಿ ಕ್ಲೀನಾಗಿ ಇದ್ದೇ ಇರುತ್ತೆ. ಈ ಬಟ್ಟೆಗಳು ಪಾತ್ರೆಗಳೇ ನಮ್ಮ ಶತ್ರುಗಳು. <laughs> ಸೊ ಆ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಈಸಿನೇ ಫ್ರೆಂಡ್ಸ್, ಏನಿಲ್ಲ. ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಬಟ್ ಡಿಸಿಪ್ಲಿನ್ಡ್ ಆಗಿದ್ದರೆ ನೀವೇ ತುಂಬ ಬ್ಯುಸಿಯಾಗಿರ್ತೀರ. ಯಾರೋ ಏನೋ ಬಗ್ಗೆ ಥಿಂಕ್ ಇಲ್ಲಿ ಯೋಚನೆ ಬರಲ್ಲ, ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲ ಕೆಲಸ ಮಾಡಬೇಕು ಕೆಲಸ ಮಾಡಬೇಕು ಅನ್ನೋ ಬಗ್ಗೆನೇ ಇರುತ್ತೆ. ಸೊ ಆ ರೀತಿ ಆಯಿತು. ಈಗೆಲ್ಲ ನೋಡಿ, ಈಗೆಲ್ಲ ಬೆಡ್ಶೀಟ್ ಎಲ್ಲ ತೊಗೊಂಡು ಒಂದು ಒಳ್ಳೆ ನಿದ್ದೆ ಮಾಡಬೇಕು. ಇದು ನನ್ನ ಫೇವ್ರೆಟ್ ಬೆಡ್ಶೀಟು. ಇದನ್ನು ತಗೊಂಡು ಒಂದು ಒಳ್ಳೆ 1 ಅವರ್ ನಿದ್ದೆ ಮಾಡಿ ಎದ್ದರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಥರ ಅನಿಸ್ತಾ ಇರುತ್ತೆ. ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋದು.
ಸೊ ಖುಷಿ ಖುಷಿಯಾಗಿರಿ ಫ್ರೆಂಡ್ಸ್, ಯಾವಾಗಲೂ ಹೆಲ್ದಿಯಾಗಿರಿ. ಕಷಾಯದ ಪೌಡ್ರು, ಡಿಟಾಕ್ಸ್ ಪೌಡ್ರನ್ನ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಖುಷಿ ಖುಷಿಯಾಗಿರಿ, ಆರೋಗ್ಯ ಫಸ್ಟ್ ಇಂಪಾರ್ಟೆಂಟು, ನೆಮ್ಮದಿಯಾಗಿರಿ ಲೈಫಲ್ಲಿ. ತುಂಬ ಲೈಫ್ನ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಸ್ವಲ್ಪ ನನ್ನ ಯೂಸ್ ಆಯಿತು ಅಂದರೆ ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಮತ್ತು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.